ಟ್ಯಾಗ್ ಮಾಡಿದ್ದೀನಿ, ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಫೇಸ್ಬುಕ್ ಪೇಜ್ಗೆ ಟ್ಯಾಗ್ ಮಾಡಿದ್ದೀನಿ ಈ ಒಂದು ಲೈವನ್ನ. ಖಂಡಿತ ನಿಮಗೆ ರೀಚ್ ಆಗೇ ಆಗುತ್ತೆ. ದಯವಿಟ್ಟು ನಿಮ್ಮ ಪೊಲೀಸ್ ಇಲಾಖೆಯಲ್ಲಿರುವಂಥ ಸಿಬ್ಬಂದಿ ವರ್ಗದವ್ರಿಗೆ ಸ್ವಲ್ಪ ಹೇಳಿ, ಕೈಯಲ್ಲಿ ಎಲ್ರಿಗೂ ಆಂಡ್ರಾಯ್ಡ್ ಮೊಬೈಲ್ ಕೊಟ್ಬಿಟ್ಟಿದೀವಿ ಅಂತೇಳಿ ಕಮರ್ಷಿಯಲ್ ವೆಹಿಕಲ್ಗಳು ಎಲ್ಲೆಲ್ಲಿ ಕಾಣಿಸ್ತವೆ ಅಂತ ಕಡೆ ಎಲ್ಲ ಫೋಟೋ ತೆಗೆದು ಫೋಟೋ ತೆಗೆದು ಸಾವಿರ ಐನೂರು ಅಂತ ಹೇಳಿ, ಐನೂರು ಏನಿಲ್ಲ ಬಿಡಿ, ಎಲ್ಲ ಸಾವಿರ ರೂಪಾಯಿ ಮೇಲೇನೆ ಈ ರೀತಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಬಿಟ್ಬಿಟ್ಟು ನೋಟಿಸ್ಗಳು ಕಳಿಸ್ಬಿಟ್ರೆ ಎಲ್ಲಿಂದ ಕಟ್ಟಕ್ಕಾಗುತ್ತೆ ದುಡ್ಡು? ಹ್ಮ್ ಒಂದು ದಿನಕ್ಕೆ ಸಾವಿರ ರೂಪಾಯಿ ಉಳಿಸೋದೇ ಹೆಚ್ಚು. ಅಂಥದ್ರಲ್ಲಿ ದುಡ್ದಿರೋ ಅಂತ ಸಾವಿರ ರೂಪಾಯಿ ದುಡ್ಡನ್ನ ನಿಮ್ಮ ಇಲಾಖೆಗಳಿಗೆ ನಾವು ದಂಡ ಕಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಜೀವನ ಹೆಂಗ್ ಮಾಡ್ಬೇಕು ಸ್ವಾಮಿ? ಹ್ಮ್ ಈಗ ಮೊನ್ನೆ ಎಲ್ಲ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಗೌರ್ಮೆಂಟ್ ಅನೌನ್ಸ್ ಮಾಡ್ತು. ಏನೋ ತಪ್ಪುಗಳು ಆಗಿರ್ಬೋದು, ಸಿಗ್ನಲ್ ಜಂಪು, ಝೀಬ್ರಾ ಕ್ರಾಸು, ಇಲ್ಲ ಫೋನ್ ಬಳಸಿರೋದು, ಈ ರೀತಿ ಹಲವಾರು ತಪ್ಪುಗಳು, ನೋ ಪಾರ್ಕಿಂಗ್ ಅಲ್ಲಿ ನಿಲ್ಸಿರೋದು, ಇಂಥದ್ದೇನೋ ಹಲವಾರು ತಪ್ಪುಗಳು ಆಗಿರೋದ್ರಿಂದ ದಂಡ ಹಾಕಿದ್ದಾರೆ ಅಂತೇಳಿ ಫಿಫ್ಟಿ ಫಿಫ್ಟಿ ಬಿಟ್ಟಿದಾರ ಅಂತ ಎಲ್ಲ ಹೋಗಿ ಕ್ಲಿಯರ್ ಮಾಡ್ಕೊಂಡ್ ಬಂದ್ರೆ ಮತ್ತೆ ನಿಮ್ಮ ಪೊಲೀಸ್ ಸಿಬ್ಬಂದಿಗಳು ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟಿದ್ದೀರಾ ಅನ್ಬಿಟ್ಟು ಗಾಡಿಗಳು ಎಲ್ಲಾದ್ರೂ ಮರದ ಕೆಳಗಡೆ ನಿಲ್ಸ್ಕೊಂಡು ಟ್ರಾಫಿಕ್ ವೈಲೇಷನ್ ಆಗದೆ ಇರುವಂತ ಜಾಗಗಳಲ್ಲಿ ನಿಂತಿದ್ರು ಕೂಡ ಕೈಯಲ್ಲಿ ಮೊಬೈಲ್ ಐತಲ್ಲ ಅನ್ಬಿಟ್ಟು ಪುಸುಕ್ ಅಂತ ಹೇಳಿ ಗಾಡಿ ಫೋಟೋಗಳನ್ನ ಹೊಡೆದು ಅಪ್ಲೋಡ್ ಮಾಡಿ ಬಿಟ್ಬಿಟ್ರೆ ಎಲ್ಲಿಂದ ದುಡ್ಡು ಕಟ್ಬೇಕಾಗ್ತದೆ? ಆ ನಮ್ಮ ಡ್ರೈವರ್ ಅಸೋಸಿಯೇಷನ್, ನಮ್ಮ ಸಂಘಟನೆ ಆಫೀಸ್ ಮುಂದೆ ಅದು ನೋ ಪಾರ್ಕಿಂಗ್ ಜಾಗನೇ ಅಲ್ಲ, ಒಂದ್ ಸೈಡಲ್ಲಿ ಏಕ ಪಾರ್ಕ್ ಮಾಡ್ಬೋದು ಅಂತ ಕಡೆ ಪಾರ್ಕಿಂಗ್ ಮಾಡಿದ್ರು ಕೂಡ ಫೋಟೋ ತಕೊಂಡು ಹೋಗಿದ್ದಾರೆ. ಅಲ್ರಿ, ಇದು ನೋ ಪಾರ್ಕಿಂಗ್ ಜಾಗ ಅಲ್ಲ, ಯಾಕ್ರಿ ಇದನ್ನ ಫೋಟೋ ತೆಗ್ದಿದ್ದೀರಾ ಅಂತ ಕೇಳಕ್ ಹೋದ್ರೆ, ಕಳೆದ ಬಾರಿ ಫಿಫ್ಟಿ ಫಿಫ್ಟಿ ಇದ್ದಾಗ ಫೈನ್ ಕಟ್ಟಕ್ ಹೋದ್ರೆ ಸರಿಯಾಗಿ ಯಾವ ಅಧಿಕಾರಿನೂ ಕೂಡ ರೆಸ್ಪಾನ್ಸೇ ಕೊಡಲ್ಲ. ನಮಗ್ ಗೊತ್ತಿಲ್ಲ ಸರ್, ಇದು ಯಾರು ಫೋಟೋ ತೆಗೆದ್ರೆ ನಮಗ್ ಗೊತ್ತಿಲ್ಲ ಸರ್ ಅಂತ ಹೇಳ್ಕೊಂಡು ನುಳ್ಚ್ಕೊಳ್ಳೋ ಅಂತ ಕೆಲಸ ಮಾಡುತ್ತೆ ನಿಮ್ ಇಲಾಖೆಯಲ್ಲಿರುವಂತ ಸಿಬ್ಬಂದಿಗಳು. ಎಲ್ಲಿಂದ ಕಟ್ಬೇಕ್ರಿ? ನಿಮ್ಗೆಲ್ಲ ಸರ್ಕಾರ ಸಂಬಳ ಕೊಡ್ತದೆ, ಆ ಮೂವತ್ ಸಾವಿರ, ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ. ನೀವು ಕೆಲಸ ಬಿಟ್ಟು ರಿಟೈರ್ಮೆಂಟ್ ಆಗಿದ್ರು ಕೂಡ ಲಕ್ಷ ಲಕ್ಷ ನಿಮಗ್ ದುಡ್ಡು ಬರ್ತದೆ. ಎಲ್ಲಿಂದ ಬರುತ್ತಾ ದುಡ್ಡೆಲ್ಲ? ನಮ್ಮಂತ ಕಮರ್ಷಿಯಲ್ ವೆಹಿಕಲ್ ಓನರ್ ಕಮ್ ಡ್ರೈವರ್ಸ್ಗಳು ಇಲ್ಲ ಡ್ರೈವರ್ಸ್ಗಳು ಎಲ್ಲೋ ಬೋರ್ಡ್ ಏನು ಹೊಂದಿದೀವಿ, ನಮ್ಮಂತವ್ರು ಕಟ್ಟುವಂತಹ ತೆರಿಗೆ ದುಡ್ಡಲ್ಲಿ ಇಡೀ ನಿಮ್ಮ ಸರ್ಕಾರದ ಯಾವ್ಯಾವ ಇಲಾಖೆ ಅಧಿಕಾರಿಗಳಿದಾರ ನಿಮ್ಮೆಲ್ರಿಗೂ ಕೂಡ ಸಂಬಳ ಬರದೆ ನಮ್ಮಂತವ್ರು ತೆರಿಗೆ ಕಟ್ಟುವಂತ ದುಡ್ಡಿಂದ. ಇಂಥ ತೆರಿಗೆ ಕಟ್ಟುವಂತ ಜನಗಳನ್ನ ನೀವು ಬಡದ್ ತಿಂತೀರಾ ಅಂದ್ರೆ ತೆರಿಗೆ ಕಟ್ಟುವಂತ ಜನ ತಪ್ಪ? ಹಂಗಾದ್ರೆ ತೆರಿಗೆ ಕಟ್ಟದೆ ತಪ್ಪ ನಿಮ್ಗಳಿಗೆ? ಬನ್ರಿ, ನಾನು ನೆಕ್ಸ್ಟ್ ಇದೇ ಕಾರ್ಯಾಚರಣೆ ಮಾಡೋದು ಈ ತಿಂಗಳಲ್ಲಿ ಮಾಡ್ತೀನಿ. ನಮ್ಮ ಸಂಘಟನೆ ಸದಸ್ಯರುಗಳನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಪೊಲೀಸ್ ಇಲಾಖೆಗೆ ಬರ್ತೀನಿ, ಕಮಿಷನರ್ ಅವ್ರಿಗೇನೆ, ಟ್ರಾಫಿಕ್ ಕಮಿಷನರ್ ಅವ್ರಿಗೇನೆ ದೂರನ್ನ ಕೊಡ್ತೀನಿ, ಖಂಡಿತ ಕೊಡ್ತೀನಿ. ಅದೇನ್ ಆಕ್ಷನ್ ತಗೊಳ್ತಾರೋ ಅವ್ರ ಮೇಲೆ ನೋಡ್ತೀನಿ, ನಾನು ಕೇಳ್ತೀನಿ, ಆಕ್ಷನ್ ತಗೊಳ್ಳೋವರೆಗೂ ಬಿಡಲ್ಲ.
ಯಾರನ್ ಗೊತ್ತಾ ನಾವು ಆಕ್ಷನ್ ಕೊಡೋ ಅಂತ ರೀತಿಲಿ ಹೇಳೋದು? ಬನ್ರಿ ಅಲ್ಲಿ ತೋರಿಸ್ತೀನಿ. ಕರೆಕ್ಟ್ ಲೀಲಾ ಪ್ಯಾಲೇಸ್, ಲೀಲಾ ಪ್ಯಾಲೇಸ್ ಎದುರುಗಡೆ ಒಂದು ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸ್ ಒಳಗಡೆ ಹೈಟೆಕ್ ಆಗಿ ಆಫೀಸ್ನ ಮಾಡ್ಕೊಂಡು ಝೂಮ್ ಅನ್ನೋ ಹೆಸರಲ್ಲಿ white board business, white board ಕಾರ್ನಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಲೀಲಾ ಜಾಲ್ವಾಗಿ ಹಣ ಸಂಪಾದನೆ ಮಾಡ್ತಿರೋಂಥ ದಂಧೆಕೋರರು ಆಫೀಸ್ ಮಾಡ್ಕೊಂಡು ಆರಾಮಾಗಿ ಅವ್ರೆ. ನಿಮ್ಮ ಕಮಿಷನರ್ ಸಾಹೇಬ್ರಿಗೆ ತಂದ್ಕೊಡ್ತೀನಿ, ಅವತ್ತು ಕೂಡ ಟ್ಯಾಗ್ ಮಾಡ್ತೀನಿ ನಿಮ್ಮ ಫೇಸ್ಬುಕ್ ಪೇಜ್ಗೆ. ನೋಡೋಣ ಅವ್ರ ಮೇಲೆ ನೀವೇನು ಹೋಗಿ ಆಕ್ಷನ್ ತಗೊಳ್ತೀರಾ ಅಂತ. ನಿಮ್ಮ ಇಡೀ ಪೊಲೀಸ್ ಇಲಾಖೆ ರಸ್ತೆಗಳಲ್ಲಿ ನಿಂತಿರ್ತಾರೆ, ಆ ಮಾಲ್ಗಳ ಹತ್ರ ನಿಂತಿರ್ತಾರೆ. ಆ ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಬಂದು ಪ್ರಯಾಣಿಕರುಗಳನ್ನ ಪಿಕಪ್ ಮಾಡ್ತಾರೆ. ಆ ಪೊಲೀಸ್ ಟ್ರಾಫಿಕ್ ಪೊಲೀಸರ ಮುಂದೆ ನಿಂತ್ಕೊಂಡು ಪಿಕಪ್ ಮಾಡ್ತಾ ಇರ್ತಾರೆ. ಅಂತ ಗಾಡಿಗಳನ್ನ ಹಿಡಿಯುವಂತ ಅಧಿಕಾರ ನಿಮ್ಗಿದೆ. ನೋಡಪ್ಪ, ವೈಟ್ ಬೋರ್ಡ್ ಇರೋದು ನಿನ್ನ ಸ್ವಂತ ಬಳಕೆಗೆ. ವೈಟ್ ಬೋರ್ಡ್ ಅಲ್ಲಿ ಟೂ ವೀಲರ್ ಅಲ್ಲಿ ನೀನು ಪ್ರಯಾಣಿಕರ ಸೇವೆ ಮಾಡೋ ಹಾಗಿಲ್ಲ. ಯಾಕೆ ಅಂದ್ರೆ ಅಂದ್ರೆ ಇದು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಹೊಂದಿರಬೇಕು. ನೀವು ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಈ ರೀತಿ ಬಾಡಿಗೆ ಮಾಡಂಗಿಲ್ಲ, ನಿನ್ ಗಾಡಿ ಮೇಲೆ ದಂಡ ಹಾಕ್ತಾ ಇದ್ದೀನಿ, ನಿನ್ ಗಾಡಿನ ಸೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳೋ ಅಧಿಕಾರ ನಿಮ್ಮ ಟ್ರಾಫಿಕ್ ಇಲಾಖೆಗಿದೆ. ಯಾವತ್ತಾದ್ರೂ ಒಬ್ಬೇ ಒಬ್ಬ ಪೊಲೀಸ್ ಆಫೀಸರ್ ಆ ಕೆಲಸ ಮಾಡಿದಿರೇನ್ರಿ ನೀವು? ಖಂಡಿತ ಯಾರು ಮಾಡಿಲ್ಲ ನೀವುಗಳು. ನಾವೇ ಹಿಡಿದು ಕೊಟ್ರು ಕೂಡ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದೇ ಯಾರಾದ್ರೂ ಗೂಡ್ಸ್ ಗಾಡಿಗಳಲ್ಲಿ ಗೂಡ್ಸ್ ಐಟಮ್ಗಳನ್ನ ತಗೊಂಡೋಗುವಂತ ಸಂದರ್ಭದಲ್ಲಿ ಯಾರೋ ಒಂದು ಆ ಗೂಡ್ಸ್ ಗಾಡಿಗಳಲ್ಲಿ ಒಂದು ಮೂರ್ನಾಲ್ಕು ಜನ ಅದನ್ನ ಎತ್ತಾಕೋರು, ಇಳಿಸೋರು, ಆ ಗಾರೆ ಕೆಲಸದವರು ಯಾರಾದ್ರೂ ಅದ್ರ ಒಳಗಡೆ ಇದ್ಬಿಟ್ರೆ ನಿಮ್ ಟ್ರಾಫಿಕ್ ಪೊಲೀಸ್ನವ್ರು ಗಾಡಿಗಳನ್ನ ಹಿಡಿತಾರೆ. ಆ ಗೂಡ್ಸ್ ಗಾಡಿಯವ್ರನ್ನ ಹಿಡಿದ್ಬಿಟ್ಟು ಅವನ್ ಏನೋ ಮಾಡಬಾರ್ದು ತಪ್ಪನ್ ಮಾಡ್ಬಿಟ್ಟವನೆ, ಏನೋ ಪಾಕಿಸ್ತಾನದ ಬಾರ್ಡರ್ಗೆ ಬಂದು ತಲುಪ್ಬಿಟ್ಟವನೆ ಅನ್ನೋ ರೀತಿಯಲ್ಲಿ ಆ ಗಾಡಿಗಳನ್ನ ಹಿಡಿದ್ಬಿಟ್ಟು ಇದು ಗೂಡ್ಸು ಬರೀ ಗೂಡ್ಸೇ ತಗೊಂಡೋಗ್ಬೇಕು, ನೀನ್ ಜನನ್ ತುಂಬ್ಕೊಂಡು ಹೋಗ್ತಿದ್ಯಾ ಅನ್ಬಿಟ್ಟು ಅದ್ರ ಮೇಲೆ ಫೈನ್ ಬರೀತಾರೆ ನಿಮ್ ಟ್ರಾಫಿಕ್ ಇಲಾಖೆಯವರು. ಬರೀರಪ್ಪ, ವೈಟ್ ಬೋರ್ಡ್ ಕಾರ್ಗಳಲ್ಲಿ ದಂಧೆ ನಡೆಸ್ತವ್ರಲ್ಲ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ವೈಟ್ ಬೋರ್ಡ್ ಕಾರ್ಗಳಲ್ಲಿ ಬಿಸ್ನೆಸ್ ಮಾಡ್ತಾವ್ರೆ ಅಂತದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಬಿಡ್ತೀವಲ್ಲ, ಅಂತದ್ನೆಲ್ಲ ನೀವೆಲ್ಲ ನೋಡ್ತಿರಲ್ಲ. ಯಾಕೆ ಅಂತ ಗಾಡಿಗಳ ಮೇಲೆ ಕೇಸ್ಗಳಾಕಿ ಅಂತ ಗಾಡಿಗಳನ್ನ ನೀವು ಸೀಸ್ ಮಾಡಬಾರ್ದು? ತುಂಬಾ ನೋಡಿದೀವ್ರಿ, ಪೊಲೀಸ್ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಆರ್ ಟಿ ಒ ಇಲಾಖೆ ಆಗಿರ್ಬೋದು, ನೀವೆಲ್ಲ ಏನ್ ಗೊತ್ತಾ, ಕಮರ್ಷಿಯಲ್ ವೆಹಿಕಲ್ಗಳು, ಎಲ್ಲೋ ಬೋರ್ಡ್ಗಳು, ಅಂತವ್ರು ಕಟ್ಟೋ ಅಂತ ತೆರಿಗೆ ದುಡ್ಡು ಅಂತವ್ರನ್ನೇ ನೀವು ಬಡ್ದ್ ಬಡಿಯೋದು, ಅಂತವ್ರನ್ನೇ ನೀವು ಸುಲಿಗೆ ಮಾಡೋದು. ತರ್ತೀನಿ ರೈ ಝೂಮು, ಬ್ಲಾ ಬ್ಲಾ, ಆಮೇಲೆ ಅದ್ಯಾವ್ದೋ ಇನ್ನ ಕ್ವಿಕ್ ರೈಡು, ಇವರೆಲ್ಲ ವೈಟ್ ಬೋರ್ಡ್ ಕಾರ್ಗಳಲ್ಲಿ ಬಿಸ್ನೆಸ್ ಮಾಡ್ತಾವ್ರೆ. ಅಂತ ಸಂಸ್ಥೆಗಳ ಅಡ್ರೆಸ್ನೆಲ್ಲ ಟ್ರೇಸ್ ಔಟ್ ಮಾಡಿ ಅದ್ರದೆಲ್ಲ ಒಂದೊಂದು ವಿಡಿಯೋ ಮಾಡಿ ಅದನ್ನೆಲ್ಲ ಒಂದು ಪೆನ್ ಡ್ರೈವ್ ಹಾಕಿ ನಿಮ್ ಇಲಾಖೆಗಳು ತಂದ್ಕೊಡ್ತೀನಿ. ನೋಡ್ತೀನಿ ನೀವು ಹೋಗಿ ಆ ಸಂಸ್ಥೆಗಳನ್ನ ಮುಚ್ಚ ಮುಚ್ಚಿಸ್ತೀರಾ ಅಂತ ನೋಡ್ತೀನಿ. ಗಾಡಿಗಳನ್ನ ಹಿಡಿಬೇಡ್ರಿ, ಆ ದಂಧೆ ನಡೆಸ್ತವ್ರಲ್ಲ ಅವ್ರನ್ನ ನಿಮ್ ಕೈಯಲ್ಲಿ ಮುಚ್ಚಕ್ ಆಗುತ್ತಾ ಅಂತಾನು ಕೂಡ ನಾನು ನೋಡ್ಬಿಡ್ತೀನಿ. ಯಾಕ್ರಿ ಹಿಂಗ ಬಡವ್ರನ್ನ ಅಯ್ಯೋ ಅನ್ಸ್ಕೊಂಡು ನೀವು ಲೂಟಿ ಮಾಡಿಸ್ತೀರಾ?
ನೋಡಿರ್ತೀನಿ, ನಾನೇ ಸುಮಾರು ಸಲ ಅಬ್ಸರ್ವ್ ಮಾಡಿರ್ತೀನಿ, ಯಾವ್ದಾದ್ರು ಮಾಲ್ಗಳ ಹತ್ರ ಸಾಕು ಎಲ್ಲೋ ಬೋರ್ಡ್ ಅವರು ಎಲ್ಲೋಗಿ ಕಸ್ಟಮರ್ನ ಇಳಿಸ್ತಾರೆ. ಆ ಮಾಲ್ಗಳ ಹತ್ರ ಹೋಗಿ ಇಳಿಸಿದ್ರೆ ಸಾಕು, ಏನೋ ಅವನ ಬಾಯಿಗೆ ಬಂದಂಗ್ ಬಂದ್ ಬೈಯೋದು, ಬರೀ ಕೆಟ್ಟ ಕೆಟ್ಟ ಮಾತುಗಳಲ್ಲೇ ಬೈಯೋದು, ಏ ಎತ್ತೋ ಅಂತ ಮಗನೇ ಇಂಥ ಮಗನೇ ಅಂತ ಗಾಡಿಗಳನ್ನ ಎತ್ತೋದು. ಅದೇ ವೈಟ್ ಬೋರ್ಡ್ ಅವ್ರು ಬಂದು ನಿಲ್ಸಿದ್ರೆ, ಸರ್ ಎತ್ತಿ ಸರ್ ಸ್ವಲ್ಪ ಗಾಡಿನ, ಸರ್ ಇಲ್ಲೆಲ್ಲ ನಿಲ್ಸೋ ಆಗಿಲ್ಲ ಸರ್, ಸ್ವಲ್ಪ ಮುಂದಕ್ಕೆ ಹೋಗಿ ಸರ್. ಅಲ್ಲ, ತೆರಿಗೆ ಕಟ್ಟೋರು ಇವ್ರಿಗೆ ಸಂಬಳ ಕೊಡೋರ್ಗೆ ಬೆಲೆ ಕೊಡಲ್ಲ, ಬಾಯಿಗೆ ಬಂದಂಗ್ ಬೈಯೋದು. ಅದೇ ವೈಟ್ ಬೋರ್ಡ್ ಗಾಡಿನ ಬಿಸ್ನೆಸ್ ಆಗಿ ಕಸ್ಟಮರ್ಗಳನ್ನ ಕರ್ಕೊಂಬರ್ತಾರೆ, ವೈಟ್ ಬೋರ್ಡ್ ಕಾರ್ಗಳಲ್ಲಿ ರೆಂಟಲ್ ತಗೊಂಬರ್ತಾರೆ. ಅಂತ ದಂಧೆ ನಡೆಸೋರ್ಗೆ ಮರ್ಯಾದೆ ಕೊಡೋದು. ಇದು ನಿಮ್ಮ ವ್ಯವಸ್ಥೆಯನ್ನ ನಾನು ಕಣ್ಣಿಂದ ಅಬ್ಸರ್ವ್ ಮಾಡಿ ನೋಡಿರುವಂತದ್ದು. ಇಂಥ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ ತಿಳಿಸ್ಕೊಟ್ರು ಕೂಡ ನಿಮ್ಮ ಇಲಾಖೆಗಳು ಏನೂ ಮಾಡಕ್ಕಾಗಲ್ಲ ಅವ್ರನ್ನ. ಯಾಕೆ ಅಂದ್ರೆ ಅವ್ರನ್ನ ಮುಟ್ಟಿದ್ರೆ ನಿಮ್ಗೆ ಎಲ್ಲೆಲ್ಲಿಂದ ಫೋನ್ ಕಾಲ್ಗಳು ಬರ್ತವೆ ಅಂತ ನಮಗ್ ಚೆನ್ನಾಗ್ ಗೊತ್ತು. ಎಷ್ಟ್ರಿ ಎಲ್ಲೋ ಬೋರ್ಡ್ ಅವ್ರನ್ನ ಅಯ್ಯೋ ಅನ್ನಿಸ್ಕೊಂತೀರಾ ನೀವುಗಳು ಟ್ರಾಫಿಕ್ ಪೊಲೀಸ್ನವರು? ಇನ್ನೆಲ್ಲಿ ದುಡ್ದು ಇನ್ನೆಲ್ಲಿ ಗಾಡಿಗಳು ಹಾಕಂಬೇಕು? ಅವರಲ್ಲಿ ದುಡಿಯೋದ್ರಿಂದ ತಾನೇ ಪ್ರಯಾಣಿಕರುಗಳಿಗೆ ಎಲ್ಲೋ ಬೋರ್ಡ್ ಅನ್ನ ಇಟ್ಕೊಂಡು ಸೇವೆ ಕೊಡೋದ್ರಿಂದ ತಾನೇ ಒಂದೊಂದು ಎಲ್ಲೋ ಬೋರ್ಡ್ ಗಾಡಿಗಳು ರಸ್ತೆಗೆ ಇಳಿದ್ರೇನೆ ನಿಮ್ಗೆ ಸೆಸ್ ಅಮೌಂಟ್ ಮುಖಾಂತರ, ನಿಮ್ಗೆ ತೆರಿಗೆ ಮುಖಾಂತರ ನಿಮ್ಗೆಲ್ಲ ಸಂಬಳ ಬರೋದು. ಅದೇ ಎಲ್ಲೋ ಬೋರ್ಡ್ಗಳೇ ಇಲ್ದಂಗೆ ಎಲ್ಲೋ ಬೋರ್ಡ್ ಓಡಿಸೋರೆಲ್ಲ ಇದೇ ವೈಟ್ ಬೋರ್ಡ್ ದಂಧೆ ಒಳಗಡೆ ಇಳಿದ್ಬಿಟ್ರೆ ನಿಮ್ಗೆಲ್ಲ ಎಲ್ಲಿಂದ ಯಾ ಬರ್ತದೆ ಪೇಮೆಂಟ್ಗಳು? ಯಾರು ತಂದ್ಕೊಡ್ತಾರೆ ನಿಮಗ್ ದುಡ್ಡು? ತೆರಿಗೆ ಕಟ್ಟಿ ಕಾನೂನ ಪರಿಪಾಲನೆ ಮಾಡೋ ಅಂತವ್ರೇ ತಪ್ಪು ಹಂಗಾದ್ರೆ ನಿಮ್ ಪ್ರಕಾರ? ಅಂತವ್ರನ್ನೇ ಸುಲಿಗೆ ಮಾಡೋದ ಸರಿನಾ ನಿಮ್ ಪ್ರಕಾರ? ಯಾಕೆ ಇದನ್ನ ಲೈವ್ ಮಾಡಿ, ಯಾಕೆ ಅಂದ್ರೆ ಇದಕ್ಕೂ ಈ ಲೈವ್ ಮಾಡೋಕ್ಕೂ ಮುಂಚೆ ಒಂದು ವಾಟ್ಸಪ್ ಅಲ್ಲಿ ಸಂದೇಶ ಕೊಟ್ಟಿರೋದು ನನ್ನ ಡ್ರೈವರ್ಗೆ, ನಾನು ಸಂದೇಶ ಕೊಟ್ಟಿರುವಂತ ಒಂದು ತುಣುಕನ್ನ ಅದ್ರಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ನಿಮಗೆ ಟ್ಯಾಗ್ ಮಾಡಿದೀನಿ. ಯಾಕೆ ಟ್ಯಾಗ್ ಮಾಡಿದೀನಿ ಗೊತ್ತಾ? ಈ ಎರಡ್ ಸಾವಿರದ ಇಪ್ಪತ್ತಾರು ನಾವು ನಿಜವಾಗ್ಲೂ ಟ್ಯಾಗ್ ಮಾಡಕ್ ನಿಂತ್ಕೊಂಡ್ರೆ ನಿಮ್ ಇಲಾಖೆಗೆ ಎಷ್ಟೋ ಜನ ಟ್ರಾಫಿಕ್ ಪೊಲೀಸ್ನವರು ಹೆಲ್ಮೆಟ್ ಇಲ್ದಂಗ್ ಗಾಡಿಗಳು ಓಡಿಸೋರೆ ಅಂತದೆಲ್ಲ ಫೋಟೋ ತೆಗ್ದು ನಾವ್ ಹಾಕ್ತಿವಿ, ನೋಡ್ತೀರಾ ಎಷ್ಟು ಬರ್ತಾವ್ ನಿಮಗ್ ಟ್ಯಾಗಿಂಗ್ ಆಗಿ? ಟ್ರಾಫಿಕ್ ಪೊಲೀಸರು ಹೆಲ್ಮೆಟ್ ಹಾಕಲ್ಲ, ತ್ರಿಬಲ್ಗಳು ಹೋಗಿರೋದನ್ನ ಫೋಟೋ ತೆಗೆದಾಕ್ತಿವಿ, ನೋಡ್ತೀರಾ? ನಿಮ್ಮ ಪೊಲೀಸ್ ಇಲಾಖೆ ಸ್ಟಿಕ್ಕರ್ಗಳನ್ನ ಬಳಸ್ಕೊಂಡು ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ಬಿಸ್ನೆಸ್ ಮಾಡ್ತಾವ್ರೆ. ನಿಮ್ಮ ಪೊಲೀಸ್ ಇಲಾಖೆ ಹೆಸರುಗಳನ್ನ ಬಳಸ್ಕೊಂಡು ಇಂಥ ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ಪ್ರಯಾಣಿಕರು ಸೇವೆ ಕೊಡ್ತಾವ್ರೆ. ಇದೆಲ್ಲ ನಿಮ್ಗೆ ವೈಲೆನ್ಸ್ ಅನ್ಸಲ್ವಾ? ಇದೇ ಮೊನ್ನೆ ರೀಸೆಂಟ್ ಆಗಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಇ ಟಿ ಎಸ್ ಗಾಡಿ, ಕೇರಳ ಗಾಡಿ, white board two wheel white board ಕಾರಲ್ಲಿ ಪ್ರಯಾಣಿಕರು ಸೇವೆ ಕೊಡ್ತಾವ್, ರೆಡ್ ಅಂಡ್ ಆಗಿ ಸಿಗಾಕಂಡ. ತಗೊಂಬಂದ್ರಿ ಸೀಸ್ ಮಾಡ್ರಿ, ಇಂತ ಇಂಥ ಕೇಸಲ್ಲಿ ಹಾಕ್ರಿ ಅಂದ್ರೆ ಅವ್ರ ಅವ್ರ ಗಾಡಿ ಮೇಲೆ ಕೇಸ್ ಹಾಕಕ್ಕೆ ಭಯ ಪಡ್ತಾರೆ. ಅದೇ ಎಲ್ಲೋ ಬೋರ್ಡ್ ಅವ್ರಾದ್ರೆ ಓಯ್ ನಿಂತ್ಕೊಳ್ಳಲ್ಲ, ಅವನು ಬೆಲೆನೇ ಕೊಡಲ್ಲ, ಬಾಯಿಗೆ ಬಂದಂಗ ಮಾತಾಡೋದು. ಯಾಕೆ? ಬಡವ ಏನ್ ಮಾಡ್ಕೊಳಕ್ ಆಗ್ತದ ಅವ್ನ ಕೈಯಲ್ಲಿ? ಏನ್ ಬೈದ್ರು ಬೈಸ್ಕಂತಾನೆ, ಏನ್ ಕೇಸ್ ಹಾಕಿದ್ರೆ ಕೇಸ್ ಹಾಕ್ಸ್ಕೊಂತಾನೆ, ಅವನ್ ಕೈಯಲ್ಲಿ ಏನ್ ಮಾಡಕ್ ಆಗ್ತದೆ?
ಅನ್ನೋ ಒಂದು ಮೈ ಮೈಂಡ್ ಗೇಮ್ ಅಲ್ಲಿ ನೀವು ಇದು ಬಿಟ್ಟಿದ್ದೀರಾ, ಮೈಂಡ್ಲಿ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ಹಂಗೆ. ಅದಕ್ಕೆ ಬಡಗು ಬಡವ್ರನ್ನ ನೋಡಿದ್ರೆ ತಾತ್ಸಾರ, ಬಡವ್ರನ್ನ ನೋಡಿದ್ರೆ ಆ ರೀತಿಲಿ ಮಾತಾಡೋದು. ಈ ನಮ್ ಡ್ರೈವರ್ಗಳು ಹಂಗೆ ಅವ್ರೆ. ಯೋ ನೀವೆಲ್ಲ ಒಗ್ಗಟ್ಟಾಗ್ರಯ್ಯ, ಹಂಗ ಯಾವ ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲ ಕಾನೂನ್ ಮೊರೆ, ಕಾನೂನ್ ನಾವು ತಗೊಂಡೋ ಕಾನೂನ್ ಲೆವೆಲ್ ಅಲ್ಲಿ ನಿಲ್ಸಿದ್ರೆ ಅವಾಗ ಅವ್ರಿಗೂ ಗೊತ್ತಾಗ್ತದೆ. ಅಂದ್ರೆ ಈ ಡ್ರೈವರ್ಗಳು ಒಗ್ಗಟ್ಟಾಗಲ್ಲ. ಏನಾದ್ರೂ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಚುಚ್ಚುದಾಗ ಬರ್ತಾರೆ, ಅಣ್ಣ ನನ್ಗೆ ಹಿಂಗ್ ಆಗ್ಬಿಟ್ಟೈತಣ ಅಂತ ಬರ್ತಾರೆ. ಅಂತವ್ರು ನಮ್ ಡ್ರೈವರ್ಗಳು. ಸರಿಯಾಗೈತೆ ಅವ್ರುಗಳು ಇರೋದಕ್ಕೆ ನೀವುಗಳು ಹಿಂಗ್ ಮಾಡ್ತಾ ಇದ್ದೀರಾ. ಇನ್ ಮುಂದೆ ನಾನ್ ನಾನೇ ಮಾಡ್ತೀನಲ್ಲ, ಇನ್ ಫೀಲ್ಡ್ ವರ್ಕ್ ನಾನೇ ಮಾಡ್ತೀನಿ. ಎಲ್ಲೆಲ್ಲಿ ಟ್ರಾಫಿಕ್ ಪೊಲೀಸ್ನವರು ಲಂಚ ಕೇಳ್ತಾ ಇರ್ತಾರೆ ನನಗೆ ಗೊತ್ತು. ಎಂತೆಂತ ಕಡೆ ಗಾಡಿಗಳನ್ನ ಹಿಡಿದಾಗ ಸೈಡ್ ಅಲ್ಲಿ ದುಡ್ಡುಗಳು ಇಸ್ಕೊಳ್ಳೋದು ಅಂತದೆಲ್ಲ ವಿಡಿಯೋಸ್ಗಳು ಮಾಡಿ ನಾವು ಅಪ್ಲೋಡ್ ಮಾಡೋದು. ಹಂಗಾದ್ರೆ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಬಿಡೋದೇನ್ರಿ? ಕೈಯಲ್ಲಿ ಮೊಬೈಲ್ ಐತೆ ಅನ್ಬಿಟ್ಟು ಟೂ ವೀಲರ್ ಅಲ್ಲಿ ಇಬ್ರು ಒಯ್ತಿರೋರು ಆ ಮರದ ಕೆಳಗಡೆ ಸೈಡ್ ಅಲ್ಲಿ ಯಾರಿಗೂ ತೊಂದರೆ ಆಗದೆ ಇರೋ ಅಂತ ರೀತಿಲಿ ನಿಂತೈತೆ ಗಾಡಿ, ಅಂತ ಗಾಡಿ ಫೋಟೋ ಹೊಡೆದು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ತೀರಾ ಅಂದ್ರೆ ಎಲ್ಲಿಂದ ದುಡ್ಡು ಕಟ್ಟಬೇಕು? ದುಡಿಯೋ ದುಡ್ಡೆಲ್ಲ ನೀವು ಪೆನಾಲ್ಟಿ ಕಟ್ಕೊಂಡೆ ಕೂತ್ಕೊಂಡ್ರೆ ಹೊಟ್ಟೆಪಾಡಿಗೆ ಏನ್ ನಡಿಬೇಕು? ಒಬ್ಬ ಡ್ರೈವರ್ ಒಂದ್ ದಿನ ಎಲ್ಲ ದುಡಿದ್ರು ಮುನ್ನೂರು ರೂಪಾಯಿ ದುಡಿದು ಅವ್ನು ಊಟ ತಿಂಡಿಗೆ ಎತ್ತಿಕ್ಕಳಕ್ ಆಯ್ತಾ ಇಲ್ಲ. ಒಂದ್ ಸ್ವಲ್ಪ ಮಾನವೀಯತೆ ಇಲ್ವಾ ನಿಮ್ಗಳಿಗೆ? ಅದಕ್ಕೋಸ್ಕರ ಈ ಲೈವ್ ಮುಖಾಂತರ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ಕೆಲಸ ಏನ್ ಗೊತ್ತಾ, ಎಲ್ಲೆಲ್ಲಿ ವೈಟ್ ಬೋರ್ಡ್ ದಂಧೆ ನಡೀತೈತೆ ಅದಕ್ಕೆಲ್ಲ ಹೋಗ್ತೀನಿ, ಹೋಗಿ ಅಲ್ಲಿದ್ ವಿಡಿಯೋ ಮಾಡ್ತೀನಿ, ಅದನ್ನ ಡೌನ್ಲೋಡ್ ಮಾಡಿ ಒಂದ್ ಸಿಡಿನ ಒಂದ್ ಪೆನ್ ಡ್ರೈವ್ ಮಾಡಿಸ್ಬಿಟ್ಟು ನಿಮ್ಮ ಕಮಿಷನರ್ಗೆ ತಂದು ತಂದು ಲೆಟ್ರೇಟ್ ಅಲ್ಲಿ ಕೊಡ್ತೀನಿ. ನೋಡೋಣ ಅಲ್ಲೆಲ್ಲೆಲ್ಲಿ ದಂಧೆ ನಡೀತೈತೆ ಅಂತ ಕಚೇರಿಗಳನ್ನ ನಿಮ್ಮ ಇಲಾಖೆಯವರು ಮುಚ್ಚಕ್ಕಾಗುತ್ತಾ? ಗಾಡಿಗಳು ಹಿಡಿಯೋದ್ ಬೇಡ, ಅವ್ರ ಮೇಲೆ ಪೆನಲ್ಟಿ ಹಾಕೋದ್ ಬೇಡ, ಆ ಸಂಸ್ಥೆಗಳನ್ನ ನಿಮ್ಮ ಇಲಾಖೆ ಮುಚ್ಚಕ್ಕಾಗುತ್ತಾ ಅನ್ನೋದು ಇದೇ ನನ್ನ ಕಾರ್ಯಾಚರಣೆ ಆಗ್ತದೆ ನೆಕ್ಸ್ಟ್. ಯಾಕ್ರಿ ಹಿಂಗ್ ಎಲ್ಲೋ ಬೋರ್ಡ್ ಅವ್ರನ್ನ ಅಯ್ಯೋ ಅನ್ಸ್ಕೊಂತೀರಾ? ಆ ಆರ್ ಟಿ ಓದವರು ಏ ವೈಟ್ ಬೋರ್ಡ್ ದಂಧೆ ನಡೀತೈತೆ ಇಡೀರಯ್ಯ ಅವ್ರ ಮೇಲೆ ಕೇಸ್ ಹಾಕ್ರಯ್ಯ ಅಂದ್ರೆ ಎದುರ್ಕೊಂಡು ನಡುಕ್ತಾರೆ, ಅಯ್ಯೋ ಎಲ್ಲೆಲ್ಲಿಂದ ಫೋನ್ ಬಂದ್ಬಿಡ್ತದೋ ಅಂತ. ಅದೇ ಎಲ್ಲೋ ಬೋರ್ಡ್ ಅವ್ರಾದ್ರೆ ಏ ಜಾಸ್ತಿ ಮಾತಾಡಕ್ಕೆ ಬಿಡಲ್ಲ, ಏನ್ ಬರೀ ಚೆಕ್ ರಿಪೋರ್ಟ್ ಬರೀ ತಗೊಂಡೋಗ್ ಕಟ್ಟು. ಯಾಕೆ ಅವರೆಲ್ಲ ತೆರಿಗೆ ಕಟ್ಟಿ ನಿಮ್ಗೆ ಸಂಬಳ ಕೊಡೋದೇ ದೊಡ್ಡ ತಪ್ಪ. ಹಂಗಾದ್ರೆ ದಂಧೆ ನಡ್ಸೋರು ಅವ್ರು ಏನೇ ಮಾಡ್ಕೊಂಡು ಹೋಯ್ತಿದ್ರು ಅವ್ರಿಗೆ ಎದುರ್ಕೊಂಡು ನಡುಕ್ತೀರಾ, ತೆರಿಗೆ ಕಟ್ಟೋರ್ಗೆ ಬಾಯಿಗೆ ಬಂದಂಗ್ ಬೈತೀರಾ. ಇದಾ ನಿಮ್ಮ ವ್ಯವಸ್ಥೆ? ನೋಡ್ತೀನ್ರಿ, ನಮ್ಮ ಸಂಘಟನೆ ಹುಡುಗರ್ನೆಲ್ಲ ಇದೊಂದು ಮೀಟಿಂಗ್ ಕರೆಸ್ತಾ ಇದ್ದೀನಿ, ಮೀಟಿಂಗ್ ಮುಗಿಲಿ, ನೆಕ್ಸ್ಟ್ ಇದೇ ಕಾರ್ಯಾಚರಣೆ ಮಾಡಿಸ್ತೀನಿ. ತನ್ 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 ನಿಮ್ ಕಮಿಷನರ್ಗೆ ದೂರ್ ಕೊಡ್ತೀನಿ, ನೋಡೋಣ ಆ ಸಂಸ್ಥೆಗಳನ್ನ ಮುಚ್ಚಿಸ್ತಾರ ಇಲ್ವೋ ಅಂತ.